ಇಂಗಳೇಶ್ವರ ಗ್ರಾಮದ ಜೋಡೆತ್ತಿನ ಭವ್ಯ ಓಟದ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ಹದಿನೈದು ಸಾವಿರ ರೂಪಾಯಿ ಮೈದಾನ ಅದ. ಹದಿನೈದು ಸಾವಿರ ರೂಪಾಯಿ ಮೈದಾನ ಅದ ನೋಡ್ರಿ. ಮಿನಿಟ್ ಮೈದಾನ ಇರ್ತದ, ಮೂರು ಕಿಲೋಮೀಟ್ರ್ ಹೋಗಿ ಮೂರು ಕಿಲೋಮೀಟ್ರ್ ಬರೋದು ನೋಡ್ರಿ. ಇಂಗಳೇಶ್ವರ ಜೋಡೆತ್ತಿನ ಜನರಲ್ ಮೈದಾನ. ಕಂಬೋಗಿ ಮಾರುತಿ ಸ್ವತಃ ಜೋರ್ನ ನೋಡ್ರಿ ಇವು. ಗಾಡಿ ವಾಹನ ಸಂಗೋನ ಮಮದಾಪುರ ಅದಾರ. ರಾಜ ಮತ್ತು ಹರಣೆ ಕಂಬೋಗಿ ಮಾರುತನ ನೋಡ್ರಿ ಇವತ್ತುಗಳು. ಯಾವ್ದ್ರಿ ಎತ್ಕೊಳಕ? ಕಾಶಿನ ಗುಂಡಿದ್ರೆ ಯಾರು ಹೊಡಿತಾರೆ ಗಾಡಿ? ಅಪ್ಪು ಮಟ್ಟ್ಯಾಳ. ಹೋರಿ ಕಡೆ ತೋರಿಸ್ರಿ ಒಂದಿಟ್ಟು ಮಾರಿ ಹೊಳಸ್ರಿ ಕಡೆ. ಏನ್ರಿ ಹೆಸರು ಹೊರಿದು? ಹೌಶ್ಯ. ಇದ್ರ ಮಗಲ್ಗೆ ಯಾವ್ದದ್ರಿ? ಯಾರು ನಿಮ್ಮ ಸ್ವತಃ ಜೋನ್ ಅದಾವ್ರಿ? ನಿಮ್ಮ ಹೆಸರು ರೀ? ಶಿವಗೌಡ ಪಾಟೀಲ್ ರೀ. ಮೊದಲು ಹೊಡ್ಯಾವನ್ರಿ ಎಲ್ರಿ?
ಮಾಡ್ಲಿಕ್ ಬಿಡ್ಲಕ್ಕ ಮಾಡ್ಲಿಕ್ ಬಿಡ್ಲಕ್ಕ ಖರ್ಚು ಮಾಡೇ ಮಾಡ್ತಾ ನೋಡು.
ಅಪ್ಪು ಮಟ್ಟ್ಯಾಳ ಗಾಡಿ ವಾಹನ ಅದಾರ ನೋಡ್ರಿ ಇದಕ್ಕೆ. ಕಾಶಿನ ಗುಂಟಿ ಸ್ವತಃ ಜೋನ ನೋಡ್ರಿ. ಯಾವ್ದನ ಹೋರಿ?
ರಂಭಾಪುರದನ.
ರಂಭಾಪುರದ ರೀ. ಇದ್ರ ಜೋಡ ಯಾವ್ದದ ರೀ?
ಇದ್ರ ಕೂಡ ರಾಜು ಅಣ್ಣ ಜೈನಾಪುರ್.
ಯಾ ಜೈನಾಪುರ ರಾಜುಂದ್ರೆ ಬಂದಿಲ್ಲೇನ್ರಿ ಇನ್ನ ಎತ್ತ?
ಹಾಂ, ಇನ್ನ ಬಂದಿಲ್ರಿ ಅದು.
ಯಾರದಾರಿ ಗಾಡಿಗೆ?
ಗಾಡಿ ಸಂಗೋಣ ಅದಾನ್ರಿ.
ಏನ್ರಿ ಹೋರಿ ಹೆಸ್ರ?
ಸುಂದ್ರ್ಯಾ ರೀ.
ಸುಂದ್ರಿ.
ಹಾಂ,
ಹ್ಞೂ ಹ್ಞೂ ಮಾಲಕ್ರ ಯಾರ್ರಿ?
ಮಲ್ಲು ಅಣ್ಣ ಬಿಸ್ನಾಳ್.
ಎಲ್ಲಿರ್ತದ್ರಿ ಹೋರಿ?
ರಂಭಾಪುರದಾಗ ಇರ್ತದ್ರಿ.
ನಿಂಬಲ್ರಿ?
ಹಾಂ ರೀ,
ಹ್ಞೂ ಹ್ಞೂ ಮೊದಲು ನಂಬರ್ ಮಾಡ್ಯದ್ರಿ ಅಲ್ರಿ?
ಮಾಡ್ಯದ್ರಿ.
ಎಲ್ರಿ?
ನಿಡೋನಿಗ್ರಿ ಮೊನ್ನೆ.
ನಿಡೋಣಿಗೆ ಎಷ್ಟು ನಂಬರ್ ಆಗ್ಯದ ರೀ?
ಡೋನ್ ಆಗ್ಯದ್ರಿ ಎರಡು ನಂಬರ್.
ಎರಡು ನಂಬರ್ ರೀ.
ಹಾಂ,
ಹ್ಞೂ ಅಲ್ಲಿ ಎದ್ರ ಜೋಡ ಐತ್ರಿ ಎತ್ತಿನ ಮಗಳ?
ಕುದುರೆ ಎತ್ತ ಐತ್ರಿ ಅಲ್ಲಿ.
ಕುದುರೆ ಎತ್ತ ಜನ್ರಲ್ದಾಗ ಹೊಡ್ಯದೇನು ರೀ?
ಹಾಂ, ಜನ್ರಲ್ದಾಗ ಹೊಡಿ
ಹ್ಞೂ ಹ್ಞೂ ಎಸಲ್ಲ ಅದ್ರಿ ಹೋರಿ?
ಹೋರಿ ಈಗ ಆರಲ್ಲಿ ಅದ್ರಿ.
ಆರಲ್ಲಿ. ಯಾರ್ದಾನ ಹೋರಿ? ಉಪ್ಪಲ್ದಿನಿ. ಎದ್ರ ಮಗಳ ಅದ್ರಿ? ಮುದ್ದೆ ಭಾಳ ಬಬ್ಬು ಅಣ್ಣ ಅಂದ್ರಿ. ಯಾರು ಹೊಡಿತಾರೆ ಗಾಡಿ ಇದನ?
ಬೊಬ್ಬಣ ಸಿದ್ರಣ್ಣ.
ಬಬ್ಬು ಅಣ್ಣ ಮತ್ತು ಸಿದ್ರು ಅಣ್ಣ ಆತ್ ನೋಡ್ರಿ. ಏನ್ರಿ ಹೋರಿ ಹೆಸ್ರು?
ಸುರೇಶ ಸೂರ್ಯನ.
ಸೂರ್ಯ. ಅವೆರಡು ಜೋಡ್ನ ಪಿಟ್ಟಿಂಗ್ ಹೊಡ್ಯಾವನ್ರಿ ಒಂದ್ಸರಿ ರೀ?
ಓಡಿಲ್ಲ, ಇದ ಫಸ್ಟ್ ನೋಡ.
ಇದೇ ಫಸ್ಟ್. ಪೈರಿ ಯಾರು ಮಾಡ್ಯಾರಿ?
ಪೈಲೆ ನಾವು ಮಾಡಿಲ್ಲ.
ನೀವೇ ಮಾಡ್ರಣ. ಇನ್ನಾ ಬಂದಿಲ್ರಿ ಅದು ಹೋರಿ?
ಇನ್ನ ಬಂದ್ರೆ ಏನ್ ಮ್ಯಾಗ ಬರ್ತದ.
ಹಾಂ ಹಾಂ ಬಬ್ಬು ಅಣ್ಣಾರ ಹೋರಿ ಜೋಡ ಆತ್ ನೋಡ್ರಿ ಇದು. ಯಾವ್ದನ ಹೋರಿ?
ಮನೋರ ಮನೂರು ಚವ್ಯಾನ.
ಅದು ಮನೋರ್ ಚೆವ್ಯಾರ. ಇದು ರೀ ಹತ್ತಲಟ್ಟಿ ಯಾರ್ದ್ರಿ ಇದು? ಹತ್ತಲಟ್ಟಿ ಶಾಸುಮುತ್ತಿ ಅಂದತ್ರಿ. ಹೊಶ ಹೊಶ ಏನ್ರಿ? ಹೊಶ ಇದು ಚೆಬ್ಯಾ, ಮನೋರ್ ಚೆಬ್ಯಾ ಮಲ್ಲೋನರ್ದು. ಇದು ಗಾಡಿ ವಾಹನ ಸಂಗೋನ ಮಮದಾಪುರ ಅದಾರ ನೋಡ್ರಿ. ಯಾರ್ರೀ? ಉಮೇಶ್ ಅಣ್ಣ ರೀ. ಹತ್ತಲಟ್ಟಿ ಉಮೇಶ್ ಅಣ್ಣ ಮತ್ತು ಶಾಸುವಣ್ಣ ಕೂಡಿ ಪಾರ್ಟ್ನರ್ದಾಗ ತೊಂದಿ ಹೋರಿ ನೋಡ್ರಿ. ಇದು ಮಹಾರಾಷ್ಟ್ರದ. ಎಷ್ಟು ಕೊಟ್ಟಾರ ಇದಕ್ಕೆ? ಮೂರುವರೆ ಲಕ್ಷ ರೂಪಾಯಿ ಕೊಟ್ಟು ತೊಂದಾರ್ರಿ. ತಂದ ಹಿಡ್ದು ನಂಬರ್ದಾಗ ಅದ ನೋಡ್ರಿ. ಏಕದೋನ ಏಕದೋನ. ಇದು ಮೈಯಾಕ ರಂಭಾಪುರದಾಗ ಇರ್ತದ ನೋಡ್ರಿ ನಾಗೋನ್ಬಲ್ಲಿ. ಇದು ಗಾಡಿ ವಾಹನ ಬಂದು ಸಂಗೋಣ ಮಮದಾಪುರ. ಎಷ್ಟು ಗಾಡಿ ಹೊಡಿ ಹತ್ತೀರಿ ಸಂಗೋಣ ನೀವು ಇವತ್ತು?
ರಂಭಾಪುರ ಸಿದ್ದು ಒಂದೈತ್ರಿ, ಇದು ಒಂದೈತ್ರಿ ಕಂಬೈ ಮಾರುತಿ ಮೂರ್ ಗಾಡಿ.
ಹಾಂ ರೀ, ಮೂರು ಗಾಡಿ ಹೊಡಿತೀರಿ ಇವತ್ತು? ಇಂಗಳೇಶ್ವರ ಮೈದಾನದಾಗ ಮೂರು ಗಾಡಿ ಹೊಡಿಯೋರು ಅದಾರ ನೋಡ್ರಿ ಮಿನಿಟ್ ಮೈದಾನದಾಗ. ಯಾವ್ದ್ರಿ ಎತ್ಗಳು? ನರ್ಸಲ್ಗಿದ್ರಿ. ಯಾರು ಹೊಡಿತಾರೆ ಗಾಡಿ? ನೀವೇ ಹೊಡಿತೀರಿ? ಏನು ರೀ ಎತ್ಗಳ ಹೆಸರು? ಸೋನ್ಯಾ ರಾಜ. ನೀವು ಸ್ವತಃ ಜೋಡ ಏನ್ರಿ? ಸ್ವತಃ ಜೋಡ ಆತ್ ನೋಡ್ರಿ. ಗಾಡಿ ವಾಹನ ಅವ್ರೇ ಅದಾರ. ಇವು ನರ್ಸಲ್ಗಿ ಇವತ್ತು ನೋಡ್ರಿ. ಇಂಗಳೇಶ್ವರ ಹದಿನೈದು ಸಾವಿರ ಮಿನಿಟ್ ಮೈದಾನ ನೋಡ್ರಿ ಇದು. ಇಂಗಳೇಶ್ವರ ಜೋಡೆತ್ತಿನ ಜನರಲ್ ಮೈದಾನ, ಮಿನಿಟ್ ಮೈದಾನ.
ಕಟ್ ಮಾಡಿ.
ಚಬೆ ಚಬೆ ಮತ್ತು ಶಾಸಂದು ಹೋರೆದು ಚಿಮಟ ಏ ಒತ್ತಾಡತ್ತು. ನರ್ಸಲ್ಗೆ ಒಂದು ಜೋಡದಾವು. ನರ್ಸಲ್ಗೆ ಮತ್ತ ಆಮ್ಯಾಕ ನರ್ಸಲ್ಗೆ ಅದಾವು. ಮತ್ತ ಇದ್ರಾಗಿಲ್ಲ ಇದ್ರ ನೋಡ್ದು ಯಾವ ರಾಶನ್ ಗುಂಡಿ ಒಂದ್ ಜೋಡ.
ಹ್ಮ್.
ಏ ಹಂಗ ಹೋಗ್ಬಿಡು ಸರಿ.
ನಾ ಹೇಳಿದೆ ನೋಡ, ಇಬ್ರ ಆಗ್ಬೇಕತ್ತ ಹೋರಿಗೆ. ಹೇಳಿದ್ರೆ ಕೇಳ್ತಾವ, ಕಿಸಿತಾವೆ.
ಸರಿ.
ಬಿಡ ಬಿಡ ನೋಡ ಮಗನ.
ಒಟ್ಟು ಒಂದು ನಿಮಿಷ ಕೊಟ್ಟ ಗಾಡಿ ಮುಟ್ಟಬೇಕಂದ್ರೆ ಹಿಂದಿನ ಗಾಡಿ ಹೊರಗಿಲ್ಲ.
ಒಂದ್ ನಿಮಿಷ.
ಇದ್ರ ನೋಡ್ರಿ, ಇದು ಈಚೆ ಕಡೆ ದಂಡಿ ಎತ್ತ ಆಚೆ ಕಡೆ ದಂಡಿ ಎತ್ತ ಪ್ರಥಮ ಸ್ಥಾನಗೆ ಇಂಗಳೇಶ್ವರ ಜನರಲ್ ಮೈದಾನದಾಗ ಗಾಡಿ ಒನ್ ಸಂಗೋಣ ಮಮದಾಪುರ ಅವ್ರು ಇದ್ರು. ಇದ್ರ ಮಾಲಕರು ಬಂದ್ಬಿಟ್ಟು ಚಿಮ್ಟಾ ಮಾಲಕರು ಶಾಸು ಹತ್ತಲಟ್ಟಿ. ಅದ್ರದ್ದು ಚ ಚಬೆ ಎತ್ತಿನ ಮಾಲಕರ ಹೆಸರೇನ್ರಿ? ಮಲ್ಲು ಹೊಸಮನಿ ಎತ್ ನೋಡ್ರಿ. ಈ ನಡಬರ್ಕಿನ ಎತ್ತು ಬಂದ್ಬಿಟ್ಟು ಇದು ತೀನಾಗ್ಯದ ನೋಡ್ರಿ. ಇದು ನಡಬರ್ಕಿನ ಎತ್ತ ಒಂದು ರಂಭಾಪುರ ಸಿದ್ದನ ಬಲೆ ಇರ್ತದ್ರಿ. ಇದ್ರ ಜೋಡ ಇದ್ರ ಜೈನಾಪುರ ರಾಜವಾನಂದ ಐತ್ ನೋಡ್ರಿ, ಅದು ಮೂರು ನಂಬರ್ ಆಗ್ಯದ. ಅದು ಗಾಡಿವಾಣ ಸಂಗೋಣ ಮಮದಾಪುರ.
ಹೋಗ್ತಾನಂತ ಹೊಂಟಿದ್ರ.
ಹಾಂ ರೀ, ಇವೆರಡು ಎತ್ಗಳು ನೋಡ್ರಿ. ಇಂಗಳೇಶ್ವರ ಮಿನಿಟ್ ಮೈದಾನ ಹದಿನೈದು ಸಾವಿರದಾಗ ದ್ವಿತೀಯ ಸ್ಥಾನ ಪಡೆದಾವು. ಒಂದು ಮುದ್ದೆ ಬಾಳೆತ್ತ, ಒಂದು ಉಪ್ಪಲ್ ದನಿದ್ ನೋಡ್ರಿ. ಮಾಲಕ್ರ ಹೆಸರು ಏನು ರೀ ಎತ್ಗಳದು? ಸಿದ್ರು ಮತ್ತು ಬಬ್ಬು ಅಣ್ಣ ಅಂದ್ರೆ. ಹಾಂ, ಗಾಡಿವಾಣ ಯಾರ್ಯಾರು ಇದ್ರಿ? ಸಿದ್ರಣ್ಣ ಬಬ್ಬು ಅಣ್ಣ ಇದ್ರತ್ ನೋಡ್ರಿ. ದ್ವಿತೀಯ ಸ್ಥಾನ ಆಗ್ಯಾವ ಇಂಗಳೇಶ್ವರ ಜನರಲ್ ಮೈದಾನದಾಗ.
ಮಾಡಿ ನೀವು ಮತ್ತೆ.